ಸೊ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯಗಳು.
ಮತ್ತು ಎಲ್ರಿಗೂ ಅದರಲ್ಲಿ ಒಂದು ಶಕ್ತಿಯುತವಾದ ಒಂದು ಅವರ ಹಕ್ಕನ್ನು ಚಲಾಯಿಸುವಂಥ ಹಕ್ಕನ್ನು ಹೇಳ್ಕೊಟ್ಟಿದ್ದ ರೂವಾರಿ ಶ್ರೀಯುತ ಅಂಬೇಡ್ಕರ್ ಅವರು.
ಈ ಯುವ ಪೀಳಿಗೆ ಏನಿದೆ ಅವರಿಗೆ ಈ ಸಂವಿಧಾನದ ಒಂದು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಪ್ರತಿಯೊಬ್ಬ ಬುದ್ಧಿವಂತರು ಮತ್ತು ಸಂವಿಧಾನ ತಿಳ್ಕೊಂಡಿರೋರು ಮಾಡಬೇಕಾಗಿದೆ.
ಅದು ನಮ್ಮ ಭಾರತ ದೇಶದ ಸರ್ವೋಚ್ಚ ಸಂವಿಧಾನ. ಈ ಸಂವಿಧಾನವನ್ನು ನಮಗೆ ರಚನೆ ಮಾಡಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಕೀರ್ತಿ ವಿಶ್ವದಾದ್ಯಂತಹ ಅವರಿಗೆ ಸಲ್ತದೆ.
ಸೊ ಇವತ್ತು ಭಾಳ ಖುಷಿ ವಿಚಾರ, ಯಾಕಂತಂದರೆ ನಮಗೆ ಸ್ವತಂತ್ರ ಬಂದಂಥ ಮಹತ್ವದ ದಿನ. ಸ್ವತಂತ್ರ 1947ರಲ್ಲಿ ಬಂದಿರ್ಬೋದು, ಆದರೆ ತಳ ಸಮುದಾಯದವರಿಗೆ ಸ್ವತಂತ್ರ ಅಥವಾ ಹಕ್ಕುಗಳು ದೊರಕಿರುವಂಥ ದಿನ ಯಾವುದಪ್ಪ ಅಂತಂದರೆ ನವೆಂಬರ್ 26ನೇ ತಾರೀಕು 1949ರಲ್ಲೇ ಬಂದಿರುವಂಥದ್ದು.
ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿ ಬೇಗ ನ್ಯಾಯಾಧೀಶರು ಸಹ ಆಗಿದ್ದಾರೆ. ಅವರಿಗೂ ಸಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರು ಕೊಟ್ಟಂಥ ದೊಡ್ಡ ಕೊಡುಗೆ ಇದೆ. ಅವರು ಪ್ರತಿದಿನ ನೆನೆಸ್ಕೋಬೇಕಾಗಿರೋದು ನಾವು. ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು 1949ನೆಯ ಇಸವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ನವೆಂಬರ್ 26 ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಮಾದರಿಯಾದಂಥ ದಿನ. ಯಾಕಂತಂದರೆ ನವೆಂಬರ್ 26 1949 ನವೆಂಬರ್ 26ರಂದು ನಮ್ಮ ಸಂವಿಧಾನ ಅನುಷ್ಠಾನದಿಂದ ಜಾರಿಯಾಯಿತು. ಅಲ್ಲಿ ಅದಕ್ಕೆ ರೂವಾರಿ ಬಂದು ಶ್ರೀಯುತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅಂದಿನಿಂದ ಇಂದಿನವರೆಗೂ ನಮ್ಮ ಭಾರತದ ಸಂವಿಧಾನನ ಪ್ರತಿಯೊಬ್ಬರನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಒಳ್ಳೆಯ ವಿಷಯ ಏನಪ್ಪ ಅಂದರೆ, ಈಗ ಸರ್ಕಾರ ಇತ್ತೀಚೆಗೆ ಎಲ್ಲ ನ್ಯಾಯಾಲಯಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಯಾಕಂದರೆ ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡ ಪ್ರತಿಯೊಂದು ನ್ಯಾಯಾಲಯದಲ್ಲಿ ಇರಿಸ್ಕೋಬೇಕು ಅಂತ ಅದನ್ನು ಕೂಡ ಆರ್ಡರ್ ಮಾಡಿದ್ದಾರೆ. ಅದನ್ನು ಅನುಷ್ಠಾನವಾಗಿ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ನ್ಯಾಯಾಲಯಗಳಲ್ಲೂ ಗಾಂಧೀಜಿಯವರ ಜೊತೆ ಶ್ರೀಯುತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಫೋಟೋವನ್ನು ಸಹ ಇಟ್ಟು ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಯಾವ ಯಾವ ಒಂದು ಹಕ್ಕು ಮತ್ತು ಬಾಧ್ಯತೆಗಳಿದೆ ಅದನ್ನು ತಿಳ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಸಂವಿಧಾನದಲ್ಲಿ ಏನೇನು ಒಂದು ಹಕ್ಕಿದೆ ಅದನ್ನು ಪ್ರತಿಯೊಬ್ಬರಿಗೂ ಒಂದು ಇದೇ ಒಂದು ಹಕ್ಕು ಮತ್ತು ಇರುತ್ತದೆ ಅಂತ ತೋರಿಸ್ಕೊಟ್ಟು ಅದನ್ನು ಅನುಷ್ಠಾನಕ್ಕೆ ಬರೆಸ್ಕೊಳ್ಳೋ ರೀತಿಯಲ್ಲಿ ಮತ್ತು ಎಲ್ರಿಗೂ ಅದರಲ್ಲಿ ಒಂದು ಶಕ್ತಿಯುತವಾದ ಒಂದು ಅವರ ಹಕ್ಕನ್ನು ಚಲಾಯಿಸುವಂಥ ಹಕ್ಕನ್ನು ಹೇಳ್ಕೊಟ್ಟಿದ್ದಾರೆ ರೂವಾರಿ ಶ್ರೀಯುತ ಅಂಬೇಡ್ಕರ್ ಅವರು. ಆ ನಿಟ್ಟಿನಲ್ಲಿ ಅದು ಪ್ರತಿಯೊಬ್ಬ ಶಾಲಾ ಮಕ್ಕಳಿಂದ ಹಿಡಿದು ಎಲ್ಲ ಹಿರಿಯ ನಾಗರಿಕರವರೆಗೂ ಸಂವಿಧಾನ ಅಂದರೆ ಏನು, ಸಂವಿಧಾನ ಯಾವಾಗ ಅನುಷ್ಠಾನಕ್ಕೆ ಬಂತು, ಅದರಲ್ಲಿರುವ ಹಕ್ಕು ಬಾಧ್ಯತೆಗಳನ್ನು ತಿಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಸಂವಿಧಾನದ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನವೆಂಬರ್ 26ರಂದು ನಮ್ಮ ವಕೀಲರ ಬಳಗ ಇಲ್ಲಿ ತಾಲೂಕು ಪಂಚಾಯಿತಿ ಮುಂದೆ ಶ್ರೀಯುತ ಡಾಕ್ಟರ್ ಅಂಬೇಡ್ಕರ್ ಅವರ ಸನ್ನಿಧಿಯಲ್ಲಿ ಇದೊಂದು ಅವರ ಪುಷ್ಪಾರ್ಚನೆ ಮಾಡುತ್ತಾ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀವಿ.
ನವೆಂಬರ್ 26 ಈ ದಿನ ಭಾಳ ಮಹತ್ವದ ದಿನ. ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಈ ದೇಶಕ್ಕೆ ನೀಡಿದಂಥ ಈ ದಿನ ಭಾಳ ಮಹತ್ವದ ದಿನವಾಗಿರ್ತದೆ. ಈ ಯುವ ಪೀಳಿಗೆ ಏನಿದೆ ಅವರಿಗೆ ಈ ಸಂವಿಧಾನದ ಒಂದು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಪ್ರತಿಯೊಬ್ಬ ಬುದ್ಧಿವಂತರು ಮತ್ತು ಸಂವಿಧಾನ ತಿಳ್ಕೊಂಡಿರೋರು ಮಾಡಬೇಕಾಗಿದೆ. ಏಕೆಂದರೆ ಸಂವಿಧಾನದ ಅರಿವು ಭಾಳ ಮುಖ್ಯವಾಗಿದೆ ಈಗ ಈ ಕಾಲಘಟ್ಟದಲ್ಲಿ. ಅದೇ ರೀತಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ತಂದೆ ತಾಯಿನ ಎಷ್ಟು ಗೌರವಿಸ್ತಾನೋ, ತನ್ನ ಧರ್ಮವನ್ನು ಎಷ್ಟು ಪೂಜಿಸ್ತಾನೋ, ಅದೇ ರೀತಿಯಲ್ಲಿ ಸಂವಿಧಾನವನ್ನು ಪ್ರತಿಯೊಬ್ಬ ಯುವಕನು, ಈ ಭಾರತ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ತಂದೆ ತಾಯಿನ ಎಷ್ಟು ಗೌರವಿಸ್ತಾನೋ ಅದೇ ರೀತಿಯಲ್ಲಿ ಸಂವಿಧಾನವನ್ನು ಗೌರವಿಸಬೇಕು, ಪೂಜಿಸಬೇಕು ಅಂತೇಳಿ ಈ ಅಂಬೇಡ್ಕರ್ ಸನ್ನಿಧಾನಿಯ ಮುಂದೆ ನಾನು ಪ್ರಸ್ತಾವನೆ ಮಾಡ್ತಾಯಿದ್ದೀನಿ.
ಮೊದಲನೇದಾಗಿ ಜೈ ಭೀಮ್. ಈ ದೇಶದಲ್ಲಿ ಕಟ್ಟಕಡೆಯ ಪ್ರಜೆ ಇವತ್ತೇನಾದರೂ ವಾಸ ಮಾಡ್ತಾ ಇದ್ದಾನೆ ಅಥವಾ ಜೀವನ ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಕಾರಣ ಪ್ರಮುಖವಾದ ಅಂಶ ಏನಪ್ಪ ಅಂತಂದರೆ ಅದು ನಮ್ಮ ಭಾರತ ದೇಶದ ಸರ್ವೋಚ್ಚ ಸಂವಿಧಾನ. ಈ ಸಂವಿಧಾನವನ್ನು ನಮಗೆ ರಚನೆ ಮಾಡಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಕೀರ್ತಿ ವಿಶ್ವದಾದ್ಯಂತಹ ಅವರಿಗೆ ಸಲ್ತದೆ. ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಇಡುವುದರ ಮುಖಾಂತರ ಅವರಿಗೆ ಗೌರವವನ್ನು ಸೂಚಿಸಲಾಗ್ತದೆ. ಅದಾಗಿ ಸಂವಿಧಾನದಲ್ಲಿರುವಂತಹ ಎಲ್ಲ ಹಕ್ಕುಗಳು ಇವತ್ತೇನು ಚಿಕ್ಕ ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು ಅಥವಾ ವಯಸ್ಕರಾಗ್ಬೋದು, ಅವ್ರಿಗೆಲ್ರಿಗೂ ಸಹ ತನ್ನ ತನ್ನ ಹಕ್ಕುಗಳನ್ನು ಕೊಟ್ಟಂತಹ ಈ ಶ್ರೇಷ್ಠ ಸಂವಿಧಾನ, ಈ ದೇಶದಲ್ಲಿರುವಂತಹ ಕಾನೂನು. ಇವತ್ತು ಯಾವುದಾದ್ರೂ ಒಂದು ವಿಷಯದಲ್ಲಿ ಒಬ್ಬ ಏನಾದರೂ ಸಾಧನೆ ಮಾಡಬೇಕು ಅಂತಂದರೆ ಈ ಸಂವಿಧಾನದಿಂದಲೇ ಬರ್ತದೆ. ಮತ್ತು ಹಲವಾರು ಕಾನೂನು ಕಟ್ಟಳೆಗಳೆಲ್ಲವೂ ಸಹ ಈ ಸಂವಿಧಾನದಲ್ಲಿ ಅಡಕವಾಗಿದೆ. ನಾವೆಲ್ಲರೂ ಸಹ ಈ ದೇಶದಲ್ಲಿ ಹುಟ್ಟಿರೋದಕ್ಕೆ ನಮಗೆ ಪುಣ್ಯ ಅಂತ ಹೇಳ್ತಾ ಇನ್ನೊಂದು ಸಾರಿ ಈ ಒಂದು ಸಂವಿಧಾನದ ದಿನಾಚರಣೆಯನ್ನು ಶುಭಾಶಯಗಳನ್ನು ಎಲ್ರಿಗೂ ಸಹ ನಾನು ಅರ್ಪಿಸ್ತಾ ಇದ್ದೀನಿ.
ಸೊ ಇವತ್ತು ಭಾಳ ಖುಷಿ ವಿಚಾರ. ಯಾಕಂತಂದರೆ ನಮಗೆ ಸ್ವತಂತ್ರ ಬಂದಂಥ ಮಹತ್ವದ ದಿನ. ಸ್ವತಂತ್ರ 1947ರಲ್ಲಿ ಬಂದಿರ್ಬೋದು, ಆದರೆ ತಳ ಸಮುದಾಯದವರಿಗೆ ಸ್ವತಂತ್ರ ಅಥವಾ ಹಕ್ಕುಗಳು ದೊರಕಿರುವಂಥ ದಿನ ಯಾವುದಪ್ಪ ಅಂತಂದರೆ ನವೆಂಬರ್ 26ನೇ ತಾರೀಕು 1949ರಲ್ಲೇ ಬಂದಿರುವಂಥದ್ದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ದೇಶದಲ್ಲಿರುವಂಥ ದಲಿತರು, ಹಿಂದುಳಿದ ವರ್ಗದವರು, ಮಹಿಳೆಯರು, ಬುಡಕಟ್ಟು ಜನಾಂಗ ಏನಾದರೂ ಇವತ್ತು ಬದುಕಿದೆ ಅಂತಂದರೆ ಅದು ಸಂವಿಧಾನದಿಂದ ಮಾತ್ರ ಸಾಧ್ಯ ಆಗಿರುವಂಥದ್ದು. ಇನ್ನೂ ಒಂದು ನಮಗೆ ಆನೇಕಲ್ನ ಜನತೆಗೆ ಮತ್ತು ಈ ಇಡೀ ಕರ್ನಾಟಕ ಜನತೆ ನಾವು ಖುಷಿ ಪಡೋಂಥ ವಿಚಾರ ಏನಾದರೂ ಇದೆ ಅಂತಂದರೆ, ನ್ಯಾಯಾಲಯಗಳಲ್ಲಿ ಅಂಬೇಡ್ಕರ್ ಏನೋ ಕಾನೂನಿಗೆ ಕೊಟ್ಟಂಥ ಬಹುದೊಡ್ಡ ಕೊಡುಗೆಯನ್ನು ಪರಿಗಣಿಸಿ ಹೈಕೋರ್ಟು ಏನೋ ಅಂಬೇಡ್ಕರ್ ಅವರ ಫೋಟೋವನ್ನು ಎಲ್ಲ ನ್ಯಾಯಗಳಲ್ಲಿ ಇಡಬೇಕಂತೇಳಿ ಆದೇಶ ಮಾಡಿತ್ತು. ಆ ದೃಷ್ಟಿನಲ್ಲಿ ಇವತ್ತು ಆನೇಕಲ್ ನ್ಯಾಯಾಲಯದಲ್ಲಿ ವಕೀಲರ ಸಂಘದ ಸಹಕಾರ, ಅಧ್ಯಕ್ಷರ ಸಹಕಾರ, ನಮ್ಮೆಲ್ಲ ನಮ್ಮ ಇಡೀ ವಕೀಲರ ಸಮುದಾಯದ ಸಹಕಾರದಲ್ಲಿ ಇವತ್ತು ಆನೇಕಲ್ ನ್ಯಾಯಾಲಯದಲ್ಲಿ ಅಂಬೇಡ್ಕರ್ ಫೋಟೋವನ್ನು ಅಳವಡಿಸಲಾಗಿದೆ. ಅದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ತರಂಥ ವಿಚಾರ. ಸೊ ಇವತ್ತು ಈ ಸುಸಂದರ್ಭದಲ್ಲಿ ನಾವು ಈ ಪುಷ್ಪ ನಮನನ್ನು ಸಲ್ಲಿಸಿ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸೂಚಿಸಬೇಕಾದಂಥ ಕರ್ತವ್ಯ. ಸೊ ನಾವೆಲ್ಲರೂ ಕೂಡ ಬಂದು ಇವರಿಗೆ ಸಲ್ಲಿಸಿದ್ದೀವಿ. ಸೊ ಇಡೀ ದೇಶದ ಎಲ್ಲ ತಳ ಸಮುದಾಯದವರು ಕೂಡ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ಳೇಬೇಕಾಗುವಂಥ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಸಂವಿಧಾನದ ಪ್ರತಿಯೊಂದು ಆರ್ಟಿಕಲ್ನು ಕೂಡ ಓದ್ಕೊಂಡು ಬದುಕೋದಕ್ಕೆ ಅವಕಾಶ ಮಾಡಿಕೊಂಡಂಥ ಅಂಬೇಡ್ಕರ್ ಅವರಿಗೆ ನಾನು ತಲೆಬಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್.
ನನ್ನ ಹೆಸರು ಆಶಾ ಇಚಂಗೂರು, ಆನೇಕಲ್ ಕೋರ್ಟಲ್ಲಿ ವಕೀಲೆ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನವೆಂಬರ್ 26 ಅಂದರೆ ಸಂವಿಧಾನ ದಿನಾಚರಣೆ. ಸೊ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯಗಳು. ಈಗ ನಾನು ಬ್ಲೇಸರ್ ಹಾಕ್ಕೊಂಡು ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಂಥ ಮಹತ್ವದ ಕೊಡುಗೆಗೋಸ್ಕರ ನಾವು ಈ ದಿನ ಸಂವಿಧಾನ ದಿನಾಚರಣೆಯನ್ನು ಎಲ್ಲರ ಮುಂದೆನೂ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಮೊನ್ನೆ ರೀಸೆಂಟ್ಲಿ ನೋಡಿದಾಗೆ ಒಂದು ಎಲೆಕ್ಷನಲ್ಲಿ ಒಂದು ಹುಡುಗಿ ನಾವಿನ್ನೂ ಚಿಕ್ಕ ವಯಸ್ಸಲ್ಲೇ MLA ಆಗಿದ್ದಾರೆ. ಸೊ ಅದು ಸಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಂತ ಕೊಟ್ಟ ದೊಡ್ಡ ಮಹತ್ವದ ಕೊಡುಗೆಗೋಸ್ಕರ ಈಗ ಎಲ್ಲ ರೀತಿಯ ಹುಡುಗಿಯರು ಸಹ, ಮಹಿಳೆಯರು ಸಹ ಎಲ್ಲ ರಾಜಕೀಯ ಆಗಿರ್ಬೋದು, ಇಲ್ಲ ಕಾನೂನು ಕ್ಷೇತ್ರ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಇಲ್ಲ ಸಾಂಸ್ಕೃತಿಕ ಕ್ಷೇತ್ರ, ಎಲ್ಲ ಕ್ಷೇತ್ರಗಳಲ್ಲೂ ಮುಂದೆ ಬಂದಿದ್ದಾರೆ. ಸೊ ಅದಕ್ಕೆಲ್ಲನೂ ಅವ್ರು ಕೊಟ್ಟಿರೋಂಥ ಮಹತ್ವದ ಕೊಡುಗೆ ಅಂತ ಹೇಳ್ತೀವಿ. ಸೊ ಎಲ್ಲರಿಗೂ ಈಗ ಹೇಳ್ಬೇಕಾದ್ರೆ ಹುಡುಗಿ ಚಿಕ್ಕ ಏಜಲ್ಲ ಅಂತ ಇಲ್ಲ, ದೊಡ್ಡ ಏಜ್ ಅಂತ ಏನಿಲ್ಲ. ಹುಡುಗಿರು ಈಗ ಅತಿ ಬೇಗ ಓದಿ ಅವ್ರದ್ದು ಏನಿದೆ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿ ಬೇಗ ನ್ಯಾಯಾಧೀಶರು ಸಹ ಆಗಿದ್ದಾರೆ. ಅವ್ರಿಗೂ ಸಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರು ಕೊಟ್ಟಂಥ ದೊಡ್ಡ ಕೊಡುಗೆ ಇದೆ. ಅವರು ಪ್ರತಿದಿನ ನೆನೆಸ್ಕೋಬೇಕಾಗಿರೋದು ನಾವು. ಅವ್ರಿಲ್ಲದೆ ನಾವು ಯಾವುದೇ ವರ್ಕ್ ಆಗಲಿ, ಕಾರ್ಯಕ್ರಮಗಳಾಗಲಿ ಯಾವುದು ಮಾಡೋಕ್ಕೂ ಸಹ ಸಾಧ್ಯ ಇಲ್ಲ. ಸೊ ಮನೆ ಕಟ್ಟ ಕಡೆಯದಾಗಿ ಮನೇಲಿರುವಂಥ ಪಾತ್ರೆ ತೊಳೆಯೋದಂತ ಆ ಹುಡುಗಿರ್ಗೂ ಸಹ ಅವ್ರು ಕೊಡುವಂಥ ನಾಲ್ಕು ಗೋಡೆ ಚೌಕಟ್ಟು ಒಳಗಡೆ ಇದ್ದು ವರ್ಕ್ ಮಾಡೋಕ್ಕಿಂತ ಆಚೆ ಬಂದು ಸಮಾಜದಲ್ಲಿ ಎಲ್ಲ ರೀತಿಯಲ್ಲೂ ವರ್ಕ್ ಮಾಡಿರುವಂಥ ಎಲ್ಲ ಹುಡುಗಿರಿಗೂ ಅವ್ರು ನೀಡಿರುವಂಥ ಕೊಡುಗೆನೇ ಅಪಾರ. ಸೊ ಹಾಗಾಗಿ ಅವ್ರನ್ನ ಪ್ರತಿದಿನ ಪ್ರತಿ ಕ್ಷಣ ನೆನ್ಪು ಮಾಡ್ಕೋಬೇಕಾಗಿರುತ್ತೆ. ಅದು ಅವ್ರು ನಮ್ಗೆ ಕೊಟ್ಟಿರುವಂಥ ಅಪಾರವಾದ ಕೊಡುಗೆ. ಸೊ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯಗಳು ಹೇಳ್ತೀವಿ.